ಹಾಯ್, ಹಲೋ, ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸರಿ, ನೀ ಹೇಳು.
ಹಾಯ್.
ಹಾ.
ನಮಸ್ಕಾರ.
ನಮಸ್ಕಾರ ಹೆಂಗ್ ಮಾಡೋದು? ಹಾ, ವೆರಿ ಗುಡ್. ಎಲ್ರು ಹೇಗಿದ್ದೀರಾ ಅಂತ ಕೇಳು.
ಎಲ್ಲಿಗೆ?
ಹಾಗೆ ನಮ್ಮ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಫೇಸಲ್ಲಿ ಹಳೆ ಕಲೆಗಳು ಅಂದ್ರೆ ಗುಳ್ಳೆ ಆಗ್ಬಿಟ್ಟು ಪಿಂಪಲ್ಸ್ ಆಗ್ಬಿಟ್ಟು ಅವೆಲ್ಲ ಹೋದ್ರೂ ಸಹ ಫೇಸಲ್ಲಿ ಅಲ್ಲಲ್ಲಲ್ಲಿ ಡಾರ್ಕ್ ಸ್ಪಾಟ್ಸ್ ಎಲ್ಲ ಉಳ್ಕೊಂಡ್ಬಿಟ್ಟಿರುತ್ತಲ್ವಾ? ಸೊ ಅದು ಏನ್ ಮಾಡಿದ್ರು ಹೋಗಲ್ಲ. ಅದನ್ನ ರಿಮೂವ್ ಮಾಡಕ್ಕೆ ನಾನೊಂದು ಮನೆ ಮದ್ದನ್ನ ನಿಮ್ಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಬರೀ ನಿಮ್ಗಷ್ಟೇ ತಿಳಿಸ್ತಾ ಇಲ್ಲ, ನಾನು ಯಾವಾಗ್ಲೂ ನೈಟ್ ಅದನ್ನ ಅಪ್ಲೈ ಮಾಡಿನೇ ನಾನು ಮಲ್ಗೋದು. ಅದಕ್ಕೆ ನಿಮ್ಗೂ ತೋರಿಸ್ಬಿಡೋಣ, ನಿಮ್ಗೂ ಹೆಲ್ಪ್ ಆಗ್ಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಓಕೆ, ಇವತ್ತು ಏನ್ ವಿಡಿಯೋ ಮಾಡ್ತಾ ಇದೀವಿ ನಾವು? ಏನದು?
Orange.
What? Orange.
Orange.
ತೋರ್ಸು. ಓಕೆ, ಇಲ್ಲಿದೆ. ನಿಮ್ಮ ಡಾರ್ಕ್ ಸ್ಪಾಟ್ಸ್ ಆಗಲಿ ಅಥವಾ ಕಲೆಗಳಾಗ್ಲಿ ಏನೇ ಆಗಲಿ ಇದರಿಂದ ನಾವು ಖಂಡಿತ ಹೋಗಿಸ್ಬೋದು. ನೈಟ್ ಕ್ರೀಮ್ ತರ ಯೂಸ್ ಮಾಡೋದು, ಸಾರಿ, ನೈಟ್ ಸಿರಮ್ ತರ ಯೂಸ್ ಮಾಡಿದ್ರೆ ಖಂಡಿತ ಹೋಗೇ ಹೋಗುತ್ತೆ. ಬನ್ನಿ, ನಾ ಹೇಗೆ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಇವು ಆರೆಂಜ್ ಚಿಕ್ಕವು. ಇದಕ್ಕೆ ತಿನ್ನೋಕೆ ತುಂಬಾನೇ ಸ್ವೀಟ್ ಆಗಿರುತ್ತೆ. ಇದರಲ್ಲಿ ವಿಟಮಿನ್ ಸಿ, ನೀ ಸುಮ್ಮನೆ ನಾ ಹೇಳ್ತೀನಿ ಆಯ್ತಾ? ಹಾ, ಓಕೆ. ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ.
ಓಕೆ, ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ. ಹಾಗೆ ಇದ್ರ ಜ್ಯೂಸ್ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು.
ಕುಡಿತೀವಿ.
ಯಾಕಂದ್ರೆ ಮನುಷ್ಯನ ಬಾಡಿಗೆ ಬೇಕಾಗಿರೋದೇ ಇವಾಗ ವಿಟಮಿನ್ ಸಿ ಜಾಸ್ತಿನೇ ಬೇಕು. ಹಂಗಾಗಿ ನೀವು ಯಾವಾಗ್ಲೂ ಒಂದು ಡೈಲಿ ಆರೆಂಜ್ ತಿಂದ್ರೆ ತುಂಬಾನೇ ಒಳ್ಳೇದು. ಈ ಆರೆಂಜ್ ಇದೆಯಲ್ಲ, ಒಳಗಡೆ ಹಣ್ಣಿಗಿಂತ ಮೇಲೆ ಸಿಪ್ಪೆನೆ ತುಂಬಾನೇ ನಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇದನ್ನ ನಾವು ನೈಟ್ ಕ್ರೀಮ್ ತರ ಯೂಸ್ ಮಾಡ್ಬೋದು, ಇಲ್ಲ ಸಿರಮ್ ತರ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಅದನ್ನ ಬಾಯ್ಲ್ ಮಾಡ್ಬಿಟ್ಟು ಒಂದು ಸ್ಪ್ರೈ ಬಾಟಲ್ ಹಾಕೊಂಡು ಟೋನರ್ ತರ ಯೂಸ್ ಮಾಡ್ಬೋದು. ಹಲವಾರು ತರ ನಾವು ಇದನ್ನ ಯೂಸ್ ಮಾಡ್ಬೋದು. ಈ ಆರೆಂಜ್ ಬೆನಿಫಿಟ್ ಏನಪ್ಪಾ ಅಂದ್ರೆ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ನೀವು ಡೈಲಿ ತಿಂತಾ ಬಂದ್ರೆ ನಿಜವಾಗ್ಲೂ ನಿಮ್ಮ ಫೇಸಲ್ಲಿ ಗ್ಲೋ ಬರುತ್ತೆ. ಸ್ಕಿನ್ ತಕ್ಷಣ ವೈಟ್ ಆಗುತ್ತೆ ಅಂತ ನಿಮ್ಗೆ ಹೇಳಲ್ಲ ನಾನು, ಬಟ್ ಖಂಡಿತ ವೈಟ್ ಆಗೇ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಓಕೆ, ಇದನ್ನ ನಾನು ನೈಟ್ ಸಿರಮ್ ತರ ಹೇಗ್ ಯೂಸ್ ಮಾಡೋದು ಅಥವಾ ಅದನ್ನ ಹೇಗ್ ಪ್ರಿಪೇರ್ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ.
ನೋಡಿ, ಇದು 2 ಆರೆಂಜ್ನ ಸಿಪ್ಪೆ. ಆ ಸಿಪ್ಪೆ ಸುಲ್ದು ಇಟ್ಕೊಂಡಿದ್ದೀನಿ ನಾನು ಮೊದಲೇ. ಇದನ್ನ ವಾಶ್ ಮಾಡ್ತೀನಿ. ವಾಶ್ ಮಾಡಿಬಿಟ್ಟು ಹೇಗೆ ಮಾಡೋದಂತ ನಿಮ್ಗೆ ಹೇಳ್ತೀನಿ. ನೋಡಿ, ಇದನ್ನ ವಾಶ್ ಮಾಡಿದ್ದೀನಿ. ವಾಶ್ ಮಾಡಿದ ನಂತರ ನನ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಆರೆಂಜ್ ಸಿಪ್ಪೆನ ನಾನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನೇನು ಬಾಯ್ಲ್ ಮಾಡಬೇಕಷ್ಟೇ, ನಿಮ್ಗೆ ತೋರಿಸ್ತೀನಿ ನಾನು. ನೋಡಿ, ಇವಾಗ ನಾನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದನ್ನೇನು ಒಂದು 5ರಿಂದ 10 ನಿಮಿಷ ಬಾಯ್ಲ್ ಮಾಡಬೇಕಾಗತ್ತೆ. ಬಾಯ್ಲ್ ಮಾಡಿದ ನಂತರ ಅದರಲ್ಲಿ ಒಂದು 5 ನಿಮಿಷ 10 ನಿಮಿಷ ಹಂಗೆ ಬಿಟ್ಬಿಡ್ಬೇಕು ಅಷ್ಟೇ. ಫಸ್ಟ್ ಇದು ಬಾಯ್ಲ್ ಆಗಲಿ, ಆಮೇಲೆ ಹೇಗೆ ರೆಡಿ ಮಾಡೋದಂತ ನಿಮಗೆ ತೋರಿಸ್ತೀನಿ. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಇದು ಕಲರ್ ಬಿಟ್ಕೊಳ್ಳುತ್ತೆ ನೋಡಿ. ಇದು ನಿಮ್ಗೆ ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಕಲರ್ ಬಿಟ್ಕೊಂಡಿದೆ. ಸ್ವಲ್ಪ ಇನ್ನೊಂದು 5 ನಿಮಿಷ ಇದೆ, ಇದರಲ್ಲೇ ಇದು ಚೆನ್ನಾಗಿ ಕುದಿಲಿ. ಕುದ ನಂತರ ಒಂದು 5 ನಿಮಿಷ ಹಾಗೆ ಬಿಡೋಣ. ಅದು ಬಾಯ್ಲ್ ಆಗ್ತಾ ಇದೆ. ಅದು ಬಾಯ್ಲ್ ಆಗಲಿ ಒಂದು 5 ನಿಮಿಷ. ಇವಳೇನೋ ಮಾಡ್ತಾ ಇದ್ದಾಳೆ ನನ್ನ ಮಗಳು. ಏನ್ ಮಾಡ್ತಾ ಇದೀಯಾ? ಅಡುಗೆ ಮಾಡ್ತಾ ಇದೀಯಾ? ಏನ್ ಮಾಡ್ತೀಯಾ?
ಸಾರು.
ಮತ್ತೆ?
ಮತ್ತೆ ಉಪ್ಪಿಟ್ಟು.
ಉಪ್ಪಿಟ್ಟು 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 ಮೇಡಮ ನನಗೆ. ಏನ್ ಇದ್ರಲ್ಲಿ ಹಾಕಿದ್ಯಾ? ಇನ್ನು ಬೇಯಿಸ್ತಾ ಇದೀಯಾ ಆರೆಂಜ್ನ ತಿನ್ನ ಅಂತ ಹೇಳ್ಬಿಟ್ಟು. ಏಯ್ ಛೇ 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 ಛೇ. ಹಾ, ಏನ್ ಮಾಡ್ಕೊಂಡಿದ್ದು? ಸರಿ, ಅವ್ರಿಗೆ ಹಾಡಂತ ಹೇಳಮ್ಮ.
ಸರಿ.
ಹೇಳು ಪ್ಲೀಸ್. ಅವ್ರು ನೋಡು ಬೇಜಾರಾಗುತ್ತಂತೆ, ಇಲ್ಲಾಂದ್ರೆ ಬರೀ ವಿಡಿಯೋ ನೋಡಕ್ ಬೇಜಾರಾಗುತ್ತಂತೆ.
ಸರಿ.
ನೀನ್ ಹಾಡಾಡು.
ಯಾರಿಗಮ್ಮ?
ಅವ್ರಿಗೆ ಬೇಜಾರಾಗುತ್ತಂತೆ.
ಯಾರಿಗೆ?
ಅವ್ರಿಗೆ ನೀನ್ ಹೇಳ, ಹಾಡು ಹೇಳಮ್ಮ.
ಚಂದ ಮಾಮ ಚಕ್ಕುಲಿ ಮಾಮ ನಿನ್ನ ನೋಡಿ ನಾಯಿತಿರು.
ಹೇಳು. ಅದು ಬೇಡ, ಹೋಳಿ ಹೋಳಿ ಸಾಂಗ್ ಹಾಡು.
ಹೋಳಿ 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 ಹೋಳಿ.
ಇರ್ಲಿ ಬಿಡು, ಅದು ಬಿಡು, ಇರ್ಲಿ. ನೀ ಹಾಡಾಡು. ಹಾಡು.
ಚಂದ ಮಾಮ.
ಹೋಳಿ ಹೋಳಿ ಸಾಂಗ್ ಹಾಡು.
ಹೋಳಿ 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 ಏನೇ ಬಣ್ಣದ ಹೋಳಿ ಹೋಳಿ.
ಹೇಳು.
ಕುಡಿಸಿ.
ಕುದಿಸ್ಬಿಟ್ಟಾ?
ಕುಡಿಸಿಲ್ಲ. ಇನ್ನು ಕುಡಿಸಿಲ್ಲ.
ಓಕೆ.
ಅದು ಕೊಡು.
ಯಾವುದು?
ಅದು ಕೊಡು.
ಏನ್ ಬೇಕು ನಿನ್ಗೆ?
ಇಲ್ಲಿ ಹಾಕಕ್ಕ.
ಸರಿ ತಗೋ.
ಸರಿ.
ಹಾಡಾಡಮ್ಮ.
ನೀನು ಅಡಿಗೆ ಮಾಡ್ತಿದ್ದೀನಿಲ್ಲ.
ಅಡುಗೆ ಮಾಡ್ತಾ ಇದೀಯಾ? ಯಾರ್ಗ ಅಡುಗೆ ಮಾಡ್ತಾ ಇದೀಯಾ? ಹಾ?
ನಿನಗೆ.
ನನ್ಗ?
ಹ್ಮ್.
ಹೌದಾ?
ಹ್ಮ್.
ನನ್ಗೆ ಅಡುಗೆ ಮಾಡ್ತೀಯಾ ನೀನು?
ಸರಿ. ಕುಡಿಸಿ.
ಹಾ.
ಮತ್ತೆ.
ಹೌದಾ? ಜೋರ್ ಮಾತಾಡ. ಹಾ?
ಬಿಚ್ಚಿಕೊಳ್ಳಿ.
ಬಿಚ್ಕೊಡ್ಲಾ? ಬೇಡ, ಬಿಚ್ಚೋದ್ ಬೇಡ ಇದು.
ಯಾಕ?
ಬೇಡ.
ಇಲ್ಲ.
ಯಾಕೆ? ಇದು ಬೇಡ ಮೈ, ತಿನ್ನೋದಷ್ಟೇ. ಹಾ, ತಿನ್ಬೇಕು. ತಿನ್ಬೇಕಷ್ಟೇ ಇದನ್ನ.
ಹ್ಮ್.
ತಿನ್ಬೇಕಷ್ಟೇ. ಸುಲ್ಕೊಂಡು, ಸಿಪ್ಪೆ ಸುಲ್ಕೊಂಡು ತಿನ್ನು. ಹಿಂದೆ ಕುತ್ಕೋ, ಸಿಪ್ಪೆ ಸುಲ್ಕೋ, ಹಿಂದೆ ಕುತ್ಕೋ, ಆಯ್ತಾ? ಓಕೆ, ಇದು ಬಾಯ್ಲ್ ಆಗಿದೆ. ನಾನು ಸ್ಟವ್ನ ಆಫ್ ಮಾಡಿಬಿಡ್ತೀನಿ. ಇದು 5 ನಿಮಿಷ ಹಾಗೆ ಬಿಡೋಣ ಅದರಲ್ಲಿ.
ಬಿಚ್ಚಿಕೊಡ.
ಬಿಚ್ಕೊಡ್ತೀನಿ ತಡಿಯಮ್ಮ. ನೋಡಿ, ಇದು ತಣ್ಣಗಾಗಿದೆ ಆವಾಗಲೇ. ಅದಕ್ಕೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿಗೆ ಹಾಕೋಣ ಒಂದು ರೌಂಡು. ನನ್ನ ಮಗಳು ಏನೋ ಬೀಳಿಸ್ಬಿಟ್ಲು, ಬರೀ ಡಿಸ್ಟರ್ಬೆನ್ಸ್ ಅಪ್ಪ, ಏನು ವಿಡಿಯೋ ಮಾಡಕ್ ಕೊಡೋದೇ ಇಲ್ಲ. ಸರಿ, ಈಗ ಒಂದು ರೌಂಡ್ ಮಿಕ್ಸಿಗೆ ಹಾಕೊಳ್ಳೋಣ.
ಬಿಚ್ಚು.
ಒಂದು ನಿಮಿಷ ತಡಿ. ನೋಡಿ, ಈ ಥರ ಆಗಿದೆ. ಒಂದು ನಿಮಿಷ ನಿಮ್ಗೆ ತೋರಿಸ್ತೀನಿ. ನೋಡಿ, ಈ ಥರ ಆಗಿದೆ. ಇದನ್ನು ಸ್ವಲ್ಪ ಸೋಸ್ಕೋಬೇಕಾಗತ್ತೆ. ಸೋಸ್ಕೊಂಡು ನಿಮ್ಗೆ ತೋರಿಸ್ತೀನಿ ನಾನು. ನೋಡಿ, ಇವಾಗ ಸೋಸ್ತೀನಿ ನಾನು. ಈ ಥರ ನಿಮ್ಮ ಮನೇಲೂ ಬಟ್ಟೆ ಹಾಕಾದ್ರೂ ಸೋಸ್ಕೋಬೋದು. ಒಂದು ವೈಟ್ ಬಟ್ಟೆ, ಕಾಟನ್ ಬಟ್ಟೆ ಇರುತ್ತಲ್ಲ, ಅದರಲ್ಲಾದ್ರೂ ಸೋಸ್ಕೋಬೋದು. ಇಲ್ಲ ಈ ಥರ ಜರಡಿ ಇದ್ರೂ ಕೂಡ ನೀವು ಸೋಸ್ಕೋಬೋದು. ಯಾವುದೇ ಇದ್ರೂ ಕೂಡ ಅಡ್ಡಿ ಇಲ್ಲ, ನಡೆಯುತ್ತೆ. ಬಟ್ ನೀಟಾಗಿ ಸೋಸ್ಕೊಂಬಿಡಿ, ತೆರಿ ತೆರಿಯಾಗಿ ಸಿಗಬಾರ್ದು ಅಂತ ಹೇಳ್ಬಿಟ್ಟು ಅಷ್ಟೇ. ಕಂಪ್ಲೀಟ್ ನಾನು ಎಲ್ಲದೂ ಸೋಸ್ಕೊತಾ ಇದ್ದೀನಿ. ನಂದು ಖಾಲಿ ಆಗಿಬಿಟ್ಟಿತ್ತು ಇದು ಸಿರಮ್ ರೆಡಿ, ಅದಕ್ಕೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಿಮಗೂ ಯೂಸ್ಫುಲ್ ಆಗಲಿ ಅಂತೇಳಿ ಈ ವಿಡಿಯೋ ಮಾಡ್ತಾ ಇರೋದು.
ನೋಡಿ, ನಾನು ಇವಾಗೆಲ್ಲ ಕಂಪ್ಲೀಟ್ ಸೋಸ್ಕೊಂಡಿದ್ದೀನಿ. ಯಾವುದೇ ರೀತಿಯಾಗಿ ತೆರೆ ತೆರೆ ಕಾಣಿಸ್ತಾ ಇಲ್ಲ. ಇಷ್ಟು ನೀಟಾಗಿ ಸೋಸ್ಕೊಳ್ಳಿ ಆಯಿತಾ. ಒಂದು ಈ ರೀತಿ ಸೋಸ್ಕೊಂಡು ಒಂದು ಬಾಟಲಲ್ಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಓಕೆ, ಇದು ನಾನು ಕಂಪ್ಲೀಟ್ ಸೋಸ್ಕೊಂಡಿದ್ದೀನಲ್ವಾ, ಯಾವುದಾದ್ರು ಒಂದು ಬಾಟ್ಲಿಗೆ ಹಾಕ್ಕೊಂಡು ಫ್ರಿಜ್ಜಿನಲ್ಲಿ ಇಟ್ಕೊಂಬಿಡಿ. ಒಂದು 15 ದಿವಸ ಬರುತ್ತೆ. ದಿನ ನೀವು ನೈಟ್ ಮುಖನ ವಾಶ್ ಮಾಡಿಕೊಂಡು ನಂತರ ಅಪ್ಲೈ ಮಾಡಿಕೊಂಡು ಹಾಗೆ ಮಲ್ಕೊಳ್ಳಿ. ಮಾರ್ನಿಂಗ್ ಎದ್ದ ತಕ್ಷಣ ನೀವು ಫೇಸ್ ವಾಶ್ ಮಾಡಿ. ನಿಜವಾಗ್ಲೂ ಫೇಸಲ್ಲಿ ಎಷ್ಟು ಗ್ಲೋ ಬರುತ್ತೆ, ಆಮೇಲೆ ಈ ಸ್ಪಾಟ್ಸು ಡಾರ್ಕ್ ಆಗಿರೋದೆಲ್ಲದು ರಿಮೂವ್ ಆಗ್ತಾ ಬರುತ್ತೆ. ನೀವು ಒಂದಿನ ಎರಡು ದಿನ ಹಚ್ಬಿಟ್ಟು ಏ ಹೋಗ್ಲಿಲ್ಲ ಮೇಡಮ್, ನೀವೇನು ಹೇಳ್ಬಿಟ್ರಿ, ಸುಳ್ಳು ಹೇಳ್ಬಿಟ್ರಿ, ಹಂಗೆ ಹಿಂಗೆ. ಇದನ್ನ 1 ಮಂತ್ ಯೂಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಫೇಸಲ್ಲಿ ಎಷ್ಟು ಗ್ಲೋ ಬರುತ್ತೆ, ಆಮೇಲೆ ಕಲೆಗಳೆಲ್ಲ ರಿಮೂವ್ ಆಗ್ತಾ ಬರುತ್ತೆ. ಆಮೇಲೆ ಏನೋ ಒಂಥರ ಫೇಸ್ ನೋಡಿದ ತಕ್ಷಣ ನಿಮಗೆ ಖುಷಿ ಆಗುತ್ತೆ. ಅಷ್ಟು ಚೆನ್ನಾಗಿ ಇದು ಆರೆಂಜ್ ಪೀಲ್ ವರ್ಕ್ ಮಾಡುತ್ತೆ. ಬಟ್ ನೀವು ನೈಟು ವಾಶ್ ಮಾಡಿಕೊಂಡು ಇದನ್ನ ಅಪ್ಲೈ ಮಾಡಿ. ಆದರೆ ಉರಿ
ಇದೇನಮ್ಮ? ಇದೇನು?
ಆರೆಂಜ್ ಅಪ್ಪು. ಹಾಂ, ಇದೇನಾಗುತ್ತೆ ಅಂದರೆ ಉರಿ ಬರುತ್ತೆ. ಉರಿ ಬಂದ ತಕ್ಷಣ ನೀವೇನು ಹೆದರ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಏನಾದರೂ 1 ಡೇ ಅಥವಾ 2 ಡೇಸ್ ಮುಂಚೆ ಸ್ಕ್ರ್ಯಾಚಸ್ ಆಗಿದ್ರೆ ಅಥವಾ ಮುಖ ಕ್ಲೀನ್ ಇಲ್ಲ ಅಂದರೆ ಅದು ಉರಿ ಬರುತ್ತೆ. ಅಷ್ಟು ಬಿಟ್ಟರೆ ಏನೂ ಆಗಲ್ಲ, ಸೈಡ್ ಎಫೆಕ್ಟ್ ಏನೂ ಇಲ್ಲ. ನೀವು ಇದನ್ನ ಹಚ್ಬೋದು, ಯಾವುದೇ ರೀತಿ ಏನೂ ಆಗೋದಿಲ್ಲ. ನಿಜವಾಗ್ಲೂ ಖಂಡಿತ ಗ್ಲೋ ಬರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಓಕೆನಾ? ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಂದು ನಿಮಿಷ, ಇದನ್ನೇನು ಈ ಥರ ಅಪ್ಲೈ ಮಾಡಿ, ಓಕೆನಾ? ನೋಡಿ ಇಲ್ಲಿ ಫೇಸ್ಗೆ ನೀವು ಅಪ್ಲೈ ಮಾಡೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ನೀವು ಈ ಥರ ಅಪ್ಲೈ ಮಾಡಿಬಿಟ್ಟು ಡ್ರೈ ಆಗಕ್ಕೆ ಬಿಟ್ಬಿಡಿ. ಮಾರ್ನಿಂಗ್ ಎದ್ದ ತಕ್ಷಣ ನೀವು ವಾಶ್ ಮಾಡ್ಕೊಳ್ಳಿ, ಆಯಿತಾ? ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್. ಬಾಯ್ ನಬು, ಬಾಯ್ ಹೇಳು.
Bye. Bye.
Take care.
Take care.
ನಾ ಆಮೇಲೆ ಸಿಗೋಣ.
ಆಮೇಲೆ ಸಿಗೋಣ.
ಓಕೆ.
Okay, bye.